ಸಂಪತ್ತನ್ನು ಲೂಟಿ ಮಾಡಲೆಂದು ವಿದೇಶರು ಬರ್ತಾ ಇದ್ದಾರೆ, ನಾವೇನಾದ್ರೂ ಮಾಡಿ ಅವ್ರನ್ನ ಓಡಿಸ್ಬೇಕಲ್ಲ ಅಂತ ವಿಚಾರ ಮಾಡ್ಕೊಂಡು ಅಲ್ಲಿ ತಕ್ಷಶಿಲೆಯ ಹಂಬಿ ಅವನ್ನ ಬರಮಾಡಿಕೊಂಡಿರ್ತಾನೆ. ಅದೇ ನೋವಿನಿಂದ ಹೊರಗಡೆ ಬಂದಿರತಕ್ಕಂತ ಚಾಣಕ್ಯ ವಿಚಾರ ಮಾಡ್ದ, ಭಾರತದಲ್ಲಿ ಪರ್ವತ ರಾಜ ಎನಿಸಿಕೊಂಡಿರ್ತಕ್ಕಂಥ ರಾಜನನ್ನ ನಾ ಭೇಟಿಯಾಗಬೇಕು, ಅವನೇ ಪೋರಸ್. ನಾನ್ ಪೋರಸ್ ನನ್ನ ಭೇಟಿ ಆಗ್ಬೇಕು ಅಂದ. ಆಯ್ತು, ಪೋರಸ್ ನನ್ನ ಭೇಟಿ ಆಗ್ಬೇಕಂತ ಹೋಗ್ತಾ ಇರ್ತಾನೆ. ಸುದ್ದಿ ಬಂತು, ಇಲ್ಲ ಪೋರಸ್ ನನ್ ಭೇಟಿ ಆಗೋಕ್ ಯಾಕೆ ಹೋಗ್ತೀರಾ, ಪೋರಸ್ ಆಲ್ರೆಡಿ ಸೋತಿದ್ದಾನೆ ಅಂತ. ಅಲ್ಲಿ ಕೂಡ ಕುತಂತ್ರ. ನಮ್ಮಲ್ಲಿ ಬಂಧು ಬಾಂಧವ್ಯ ಸಂಬಂಧಗಳು ಹೆಂಗುಂದಾವ ಅಂತಂದ್ರೆ ನಂಬಿಕೆ ಮಾತುಗಳ ಮೇಲೆ ಉಳಿದ. ಇವತ್ತು ಯಾರಿಗಾದ್ರೂ ನಾವು ಅವ್ವ ಅಕ್ಕ ಅಂತಂದ್ಬಿಟ್ರೆ ಅವ್ರ ಪ್ರೀತಿಯಿಂದ ಮಗನೇ ಅಣ್ಣ ಅಂತಾನೆ ಕರೆಯೋದು. ಇಲ್ಲಿ ಎಷ್ಟೋ ಜನ ತಾಯಂದಿರು ಬಂದು ಕೂತಿದ್ದೀರಿ. ಇವತ್ತು ಪ್ರೀತಿಯಿಂದ ಯಾರಾದ್ರೂ ಬಂದ ಅಮ್ಮ ಅಂತ ಮಾತಾಡ್ಸಿಗಳೇ ನಮ್ದು ಹೃದಯ ಹೆಂಗೆ ಅಂತಂದ್ರೆ ಆ ನೆಲದ ಪವರ್ ಹೆಂಗಿದೆ, ನಾವೇನಾಗ್ಬಿಡ್ತೀವಪ್ಪ ಅಂದ್ರೆ ಕರಗಿ ಹೋಗ್ಬಿಡ್ತೀವಿ. ಹಂಗೆ ಅಲ್ಲಿನ ಕೂಡ ಒಂದು ಕುತಂತ್ರ ನಡೀತು. ಏನ್ ಕುತಂತ್ರ? ಅಲೆಕ್ಸಾಂಡ್ರಿಂದ ಬಂದಿರತಕ್ಕಂತ ಒಬ್ಳು ಹೆಣ್ಮಗಳು ಪೋರಸ್ನಿಗೆ ಹೇಳ್ತಾಳಂತೆ, ಅಣ್ಣ ನಿನ್ಗೆ ಇವತ್ತು ರಕ್ಷಾ ಬಂಧನ ಕಟ್ತೀನಿ ನಾನು, ಇವತ್ತಿಂದ ನೀನ್ ಅಣ್ಣ, ನೀ ಯುದ್ಧದಲ್ಲಿ ಅಲೆಕ್ಸಾಂಡರ್ನ ಸೋಲಿಸಬಾರ್ದು ನೀನು ಅಂತ. ತಂಗಿ ಮಾತಿ ಕಟ್ಬಿದ್ದು ಪೋರಸ್ ಏನ್ ಮಾಡ್ತಾನಪ್ಪ ಅಂದ್ರೆ ಪರ್ವತ ರಾಜ ಎನಿಸ್ಕೊಂಡಿರ್ತಕ್ಕಂಥ ರಾಜ ಅಲ್ಲಿ ಸೋತ. ಈ ಸುದ್ದಿ ಯಾರಿಗೆ? ಕೌಟಿಲ್ಯಗೆ ಗೊತ್ತಾಯ್ತು. ಕೌಟಿಲ್ಯ ಗೊತ್ತಾಯ್ತು. ವಿಚಾರ ಮಾಡಿದ ಕೌಟಿಲ್ಯ, ಏನ್ ಮಾಡ್ಬೇಕು? ಅತ್ಯಂತ ಶ್ರೇಷ್ಠ ರಾಜ ಪೋರಸ್ಸು, ಪರ್ವತ ರಾಜನೇ ಅತ್ಯಂತ ಶ್ರೇಷ್ಠ ಅನ್ಕೊಂಡಿದ್ವಿ ನಾವು, ಏನ್ ಮಾಡೋದು ಅಂತ ವಿಚಾರ ಮಾಡ್ತಾ ಇದ್ದ. ಅವಾಗ ತಿರುಗಿ ನೋಡಿದಂತ ಸಂದರ್ಭದಲ್ಲಿ ಅಲ್ಲಿ ಪ್ರಮುಖ ಮನೆತನಗಳು ಬರ್ತಾವ. ಆ ಮನೆತನದಲ್ಲಿ ಒಂದು ಮನೆತನ ಉಳ್ಕೊಂಡು ಆಳ್ವಿಕೆ ಮಾಡ್ತಾ ಇತ್ತು, ಅದು ನಂದ ಮನೆತನ ಅಥವಾ ನಂದ ಸಾಮ್ರಾಜ್ಯ ಅಂತ ಕರಿತೀವಿ ನಾವು. ಸಂತತಿಗಳು ಬರ್ತಾವ, ನಂದ ಸಂತತಿ ಅಂತ. ವಿಚಾರ ಮಾಡಿದ, ಇಲ್ಲ ವಿದೇಶಿಯರು ದಾಳಿ ಮಾಡಿರ್ತಕ್ಕಂಥದ್ದು ಕೇವಲ ಭಾರತದ ಮೇಲಲ್ಲ, ಭಾರತದಲ್ಲಿರ್ತಕ್ಕಂಥ ಸಂಸ್ಕೃತಿಯ ಮೇಲೆ, ಭಾರತದಲ್ಲಿರ್ತಕ್ಕಂಥ ಪರಂಪರೆಯ ಮೇಲೆ, ಭಾರತದಲ್ಲಿರ್ತಕ್ಕಂಥ ವಿಧಿ ವಿವಿಧ ಋಷಿಮುನಿಗಳ ಮೇಲೆ, ಭಾರತದ ಮಣ್ಣಿನ ಮೇಲೆ ಇವರು ಯುದ್ಧ ಮಾಡ್ತಾ ಇದ್ದಾರೆ. ಹಾಗಾಗಿ ಯುದ್ಧವನ್ನು ತಡೆದು ವಿದೇಶಿಯರನ್ನ ಅವ ಆ ಕಡೆನೆ ಕಳಿಸ್ಬೇಕು ನಾವು ಅಂತ ವಿಚಾರ ಮಾಡಿದ. ವಿಚಾರ ಮಾಡಿ ಹೋಗ್ತಾನೆ. ನಂದರ ದೊರೆಯಾಗಿರ್ತಕ್ಕಂತಹ ಆಗ ಧನನಂದ ಆಳ್ವಿಕೆ ಮಾಡ್ತಾ ಇರ್ತಾನೆ. ಹೋದ ಹೋಗಿ ನಂದರ ದೊರೆಯಾಗಿರ್ತಕ್ಕಂಥ ಧನನಂದ ಆಶ್ರಮ ಅವ್ರದ್ದು ರಾಜಾಶ್ರಯದಲ್ಲಿ ಹೋಗ್ತಾ ಇರ್ತಾನೆ. ಹೋಗುವಂತ ಸಂದರ್ಭದಲ್ಲಿ ರಾಜ ವಿಪರೀತವಾಗಿ ಅಲ್ಲಿಯ ಸಭೆಯೊಳಗೆ ನಡೆದುಕೊಂಡು ಹೋಗ್ತಾ ಇರ್ತಾನೆ. ಸ್ನೇಹಿತರೆ, ನಾ ಹೇಳುವಾಗ ನಿಮ್ ಕಣ್ಮಲ್ಲಿ ಪಿಕ್ಚರ್ ಬರ್ಬೇಕು, ಹೆಂಗಿದೆಪ್ಪ ಅಂದ್ರೆ ಸನ್ನಿವೇಶಗಳು ಉಲ್ಲೇಖ ಮಾಡ್ತಾರೆ. ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಒಬ್ರು ಕುಷ್ಠ ರೋಗದಿಂದ ಬಳಲ್ತಾ ಇರ್ತಾರೆ, ಒಬ್ರು ಹಸಿವಿನಿಂದ ಬಳಲ್ತಾ ಇರ್ತಾರೆ, ಒಬ್ರು ನೀರಿಲ್ಲ ಅಂತೇಳಿ ನೀರಿಲ್ಲದೆ ಬದುಕ್ತಾ ಇರ್ತಾರೆ, ಒಬ್ರು ಬಟ್ಟೆ ಇಲ್ಲ ಹಾಕೊಳಕ್ ಬಟ್ಟೆ ಇಲ್ಲ ಅವ್ರು ಬದುಕ್ತಾ ಇರ್ತಾರೆ. ಬಹಳ ಕಷ್ಟ, ವಿಪರೀತವಾಗಿ ತೊಂದರೆಗೊಳತಾಗ್ತಕ್ಕಂಥ ಜನರನ್ನು ನೋಡ್ಬಿಟ್ಟ ಕೌಟಿಲ್ಯ. ಅವಾಗ ಅನಿಸ್ತು, ನಾನು ಎದಕ್ ಬಂದಿದ್ದೆ ಇಲ್ಲಿ?
ವಿದೇಶಿಯರನ್ನ ಕಳಿಸ್ತಕ್ಕಂತ ಕೆಲಸ ಮಾಡುವಂತ ಈ ರಾಜನಿಗೆ ಹೇಳ್ತಾ ಇದ್ದೀನಿ. ಈ ರಾಜನ ಆಸ್ಥಾನದಲ್ಲಿ ರಾಜರ ಇರ್ತಕ್ಕಂಥ ಮಕ್ಕಳೇ ಸರಿಯಾಗಿಲ್ಲಲ್ಲ, ಇಲ್ಲಿ ಪ್ರಜೆಗಳು ನೋಡ್ಕೋ ತಾಕತ್ತಿ ಅವನಿಗಿಲ್ಲಲ್ಲ ಅಂತ ವಿಚಾರ ಮಾಡಿದ ಚಾಣಕ್ಯ. ವಿಚಾರ ಮಾಡ್ಕೊಂಡು ಮುಂದೆ ಹೋಗ್ತಾನೆ ಮುಂದೆ ಹೋಗ್ತಾನೆ ರಾಜನ ಆಶ್ರಯದಲ್ಲಿ ಎಂಟ್ರಿ ಆಗ್ತಾನೆ. ರಾಜ ಆಶ್ರಯದಲ್ಲಿ ರಾಜ ವಿಲಾಸದಲ್ಲಿ ತೊಡಗಿದ್ದ, ಸಖಿಯರ ಜೊತೆ ಸಲ್ಲಾಪದಲ್ಲಿ ತೊಡಗಿದ್ದ, ಸೋಮರಸ ರಸ ಅಂತಕ್ಕಂಥ ಸುರಪಾನವನ್ನು ಸೇವನೆ ಮಾಡ್ತಾ ಇದ್ದ. ಸೇವನೆ ಮಾಡ್ತಾ ವಿಲಾಸದಲ್ಲಿ ಮದ್ಯದಿಂದ ಮಾದಕ ವಸ್ತುಗಳ ಸೇವನೆಯಿಂದ ಕುಳಿತಂತ ಧನನಂದನಿಗೆ ಹೇಳ್ತಾನಂತೆ, ರಾಜರೇ, ನೀವು ಮಾಡ್ತಾ ಇರೋದು ಸರಿ ಇಲ್ಲ, ನೀವು ಮಾಡ್ತಾ ಇರೋದು ಸರಿಗಿಲ್ಲ ಅಂತ ಹೇಳಿದಾಗ ರಾಜನಿಗೆ ಸಿಟ್ಟು ಬರುತ್ತೆ. ನನಗ್ಯಾರು ನೀನ್ ಹೇಳಾಕಂತ ನಾವು ಕಾಮನಾಗ ನಮ್ಗೆ ಯಾರು ಕೇಳಿದ್ರೆ ನೀ ಯಾರು ಹೇಳಾಕತ್ತೇನೋ ಅಂತೀರಲ್ರಿ? ಎಸ್, ಹಂಗ ನೀವ್ಯಾರು ನನಗೆ ಹೇಳಾಕಂದಾಗ ಕೌಟಿಲ್ಯ ಹೇಳ್ತಾನೆ, ಇಲ್ಲ, ನೀವು ಇಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ವಿಲಾಸದಲ್ಲಿ ತೊಡಗಿದಿರಿ, ನಿಮ್ಗೆ ಹೆಂಗ್ ಗೊತ್ತಾಗಕ್ ಸಾಧ್ಯ ಇದು? ಭಾರತವನ್ನ ದಿನಂಪ್ರತಿ ನುಂಗ್ತಾ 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 ಬರ್ತಾ ಇದ್ದಾರೆ ವಿದೇಶಿಯರು. ನಾಳೆ ಈ ಸಾಮ್ರಾಜ್ಯ ನಂದ ಸಾಮ್ರಾಜ್ಯವನ್ನು ನುಂಗಿ ಭಾರತ ಅಂತಕ್ಕಂಥದ್ದು ವಿದೇಶಕ್ಕೆ ಸೇರ್ಪಡೆ ಮಾಡ್ಕೊಂಡು ಹೋಗ್ತಾರೆ ಅವರು. ಹೋಗಿ ಯುದ್ಧ ಮಾಡಿ ಯುದ್ಧ ಸಾರ್ಬೇಕು ನೀವು, ಎದ್ದೇಳಿ ಹಿಂಗಾದ್ರೆ ಹೆಂಗೆ ಅಂತಂದಂತೆ. ರಾಜನಿಗೆ ಸಿಟ್ಟು ಬಂದ್ಬಿಡ್ತು, ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತು. ಅವನನ್ನಂತೆ, ವಿಲಾಸದಲ್ಲಿ ತೊಡಗಿರ್ತಕ್ಕಂಥ ನನಗೆ ಎಲ್ಲಾ ಸಖಿಯರ ಮುಂದೆ ಅವಮಾನ ಮಾಡ್ತೀಯ ನೀನು ಅಂತೇಳಿ ಬಂದು ಸಿಟ್ಟಿನಿಂದ ಆ ಜಡೆ ನಿಡು ದರ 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 ಆ ಸಭೆಯೊಳಗೆ ಎಳ್ಕೊಂಡ್ ಬಂದಂತೆ. ಆ ವಿಲಾಸದಲ್ಲಿ ತೊಡಗಿರ್ತಕ್ಕಂಥ ಸಂದರ್ಭದಲ್ಲಿ ಎಳ್ಕೊಂಡ್ ಬಂದಂತೆ. ಎಳ್ಕೊಂಡ್ ಬಂದಂತ ಸಂದರ್ಭದಲ್ಲಿ ಆ ಜಡೆ ಬಿಸ್ತದೆ. ನೀವು ಇವತ್ತು ಕೂಡ ಕೌಟಿಲ್ಯನ ಚಿತ್ರವನ್ನು ನೋಡಿದಂತ ಸಂದರ್ಭದಲ್ಲಿ ಎರಡು ರೀತಿ ಚಿತ್ರಗಳು ಕಾಣ್ತಾವೆ ನಮಗೆ. ಒಂದು ಜಡೆ ಕಟ್ಟಿದಂತ ಚಿತ್ರ, ಇನ್ನೊಂದು ಜಡೆ ಬಿಚ್ಚಿದಂತ ಚಿತ್ರ, ಎರಡು ಚಿತ್ರಗಳು ಕಾಣ್ತವೆ. ಜಡೆ ಬಿಸ್ತಂತೆ. ಅವಾಗ ಚಂದ್ರಗುಪ್ತ ಇದು ಕೌಟಿಲ್ಯ ಶಪಥ ಮಾಡ್ತಾನೆ. ಏನ್ ಶಪಥ ಮಾಡ್ತಾನಂತಂದ್ರೆ, ಬಿಚ್ಚಿದ ಜಡೆಯನ್ನು ಮತ್ತೆ ಕಟ್ಟುವುದಾದರೆ, ಬಿಚ್ಚಿದ ಜಡೆಯನ್ನು ಮತ್ತೆ ಕಟ್ಟುವುದಾದರೆ ಈ ನಂದ ಸಾಮ್ರಾಜ್ಯ ಅವನತಿಯಾದ ನಂತರವೇ ಕಟ್ಟುತ್ತೇನೆ, ಇಲ್ಲವಾದಲ್ಲಿ ಈ ಜಡೆಯನ್ನು ಕಟ್ಟುವುದೇ ಇಲ್ಲ ಅಂತ ಶಪಥ ಮಾಡಿ ಅಲ್ಲಿಂದ ಹೊರಟ. ಅಲ್ಲಿಂದ ಹೊರಟು ಹೋಗುವಂತ ಸಂದರ್ಭದಲ್ಲಿ ಒಬ್ಬ ದಾರಿ ಹೋಕರಲ್ಲಿ ಒಂದು ಹುಡುಗ ರಾಜನಾಗಿ ಆಕ್ಟಿಂಗ್ ಮಾಡ್ತಾ ಇರ್ತಾನೆ, ದನ ಕಾಯೋ ಹುಡುಗ. ನಾಲ್ಕು ಜನ ಸ್ನೇಹಿತರಿರ್ತಾರೆ, ಸ್ನೇಹಿತರಲ್ಲಿ ರಾಜನಾಗಿರ್ತಾನೆ. ಮೂರ್ ಜನ ಅವರು ದಾರಿ ಹೋಕರು, ದನ ಕಾಯೋರು ಅಲ್ಲೆಲ್ಲ ನಿಂತಿರ್ತಾರೆ. ನಿಂತಂತ ಸಂದರ್ಭದಲ್ಲಿ ಆ ರಾಜ ಆಗಿರ್ತಕ್ಕಂಥ ಹುಡುಗ, ಆ ಒಬ್ಬ ಹುಡುಗನ, ಆ ರಾಜನ ಪಾತ್ರದಲ್ಲಿ ವಹಿಸ್ತಿರ್ತಕ್ಕಂಥ ಹುಡುಗ ಆ ಇನ್ನೊಬ್ಬ ಹುಡುಗನಿಗೆ ಶಿಕ್ಷೆಯನ್ನ ಕೊಡ್ತಾ ಇರ್ತಾನೆ. ಶಿಕ್ಷೆ ಯಾವ ರೀತಿ ಇರ್ತದಪ್ಪ ಅಂತಂದ್ರೆ, ಪರೀಕ್ಷಿಸಿ ಪ್ರಮಾಣಿಸಿ ಅವರ ಮಾತುಗಳ ಮೂಲಕ ಅವನಿಗೆ ಶಿಕ್ಷೆ ಆಗುವಂತೆ ಅವನು ಮಾತಾಡ್ತಾ ಇರ್ತಾನೆ. ಆ ದೃಶ್ಯಾವಳಿನಿಂದ ದೂರಿನಿಂದ ಕಂಡಂತ ಚಾಣಕ್ಯ ನೋಡ್ದ, ಎಸ್, ನನಗೊಬ್ಬ ಶಿಷ್ಯ ಸಿಕ್ಕ, ನನಗೊಬ್ಬ ಶಿಷ್ಯ ಸಿಕ್ಕ. ನಾನೇನ್ ಕನಸ್ಕೊಂಡಿದ್ದೆ? ನಂದರ ದೊರೆಯಾಗಿರ್ತಕ್ಕಂಥ ಧನನಂದನ್ನ ಸೋಲಿಸ್ಬೇಕು, ವಿದೇಶರನ್ನ ಒಳ್ಳೆ ರಿಟರ್ನ್ ವಿದೇಶಕ್ಕೆ ಕಳಿಸ್ಬೇಕು, ಭಾರತ ಕ್ಷಾತ್ರ ಪರಂಪರೆಯನ್ನು ಉಳಿಸ್ಕೊಂಡು ಹೋಗ್ಬೇಕಂತ ಕನಸ್ಕೊಂಡಿದ್ದೆ. ಆ ಕನಸನ್ನ ನನಸು ಮಾಡಕ್ ಒಬ್ಬ ದೊರೆ ಸಿಕ್ಕ ನನಗೆ ಅಂತೇಳಿ ಆ ದೊರೆಯನ್ನು ಕರ್ಕೊಂಡೋದ. ಆ ದೊರೆನೇ ಚಂದ್ರಗುಪ್ತ ಮೌರ್ಯ. ಆ ದೊರೆನೇ ಚಂದ್ರಗುಪ್ತ ಮೌರ್ಯ. ಇಲ್ಲಿ ಕುಂತಿ.